ಎಲ್ಲಿ ಆರ್ಡರ್ ಹಿಡಿದ್ರು ಇದೇ ಪರಿಸ್ಥಿತಿ ಅದ ನೋಡಪ್ಪ ನಂದು. ಅವನು ಬಡ್ಕಲ್ ಬರ್ತಾನ, ಒಟ್ಟು ನಾನೇ ಇಡ್ಬೇಕು ನೋಡು. ಎಲ್ಲಿ ಆರ್ಡರ್ ಹಿಡಿದ್ರು ನನಗೆ ಹೈರಾಣ ಮಾಡ್ತಾನೆ ಇವನು ಅವನು ಬಡ್ಕಲ.
ಏ ಪಾಪು ಗೌಡ, ಎಲ್ಲ ತಗೊಂಡಿದ್ದಿಲ್ಲ ಕ್ಯಾಮ್ರಾ ಅದೆಲ್ಲ?
ಹೋ ತೊಂದಿನ್ರಿ ಮೇಡಮ್ ಅವ್ರ, ಎಲ್ಲ ಎಲ್ಲ ಏಕ್ ನಂಬರ್ ರೆಡಿ ಅದಾವ್ರಿ.
ಯಾವ್ದು ಮಿಸ್ ಆಗ್ಬಾರ್ದು ನೋಡು.
ಹಾ ಹೇ ಯಾವುದು ಮಿಸ್ ಆಗಲ್ರಿ ಮೇಡಮ್.
ವಿಡಿಯೋ ಫೋಟೋಸ್ ಎಲ್ಲ ಕರೆಕ್ಟ್ ಆಗಿ ಬರ್ಬೇಕು.
ಏ ಬರ್ತಾವ್ರಿ ಮೇಡಮ್ ಅವ್ರು, ಬರ್ತಾವ.
ಯಾವ್ದು ಬಿಟ್ಟಿಲ್ಲಲ್ಲ?
ಓ ಎಲ್ಲ ಕರೆಕ್ಟ್ ಅದ.
ನಡಿ ಲಘು ಲಘು, ಲೇಟ್ ಆಯ್ತು.
ಆಯ್ತು ರೀ ಮೇಡಮ್ ಅವ್ರ, ನೀವೇ ತಡ ಮಾಡಿರಿ ಹೇಳ್ತಾನ ರೀ, ನಾವೆಲ್ಲ ರೆಡಿ ಅದ.
ನಂದೇನ್ ತಡ ಇಲ್ಲ, ನಡಿ ಜಲ್ದಿ. ಕ್ಯಾಮ್ರಾ ಬಿಟ್ಟು ಬಂದಿನಿ, ಲೈಟಿಂಗ್ ಬಿಟ್ಟು ಬಂದಿನಿ, ಅದು ಬಿಟ್ಟು ಬಂದಿನಿ, ಇದು ಬಿಟ್ಟು ಬಂದಿನಿ ಅಂತ ಹೇಳ್ಬಾರ್ದು ನೋಡು.
ಏ ಇಲ್ರಿ ಮೇಡಮ್ ಅವ್ರ, ಎಲ್ಲ ಏಕ್ ನಂಬರ್ ಎಲ್ಲ ಪರ್ಫೆಕ್ಟ್ ತಂದೀನಿ ರೀ.
ಮತ್ತೆ ಯಾವ್ದು ಮಿಸ್ ಆಗ್ಬಾರ್ದು. ಒಂದ್ ವೇಳೆ ಮಿಸ್ ಆಯ್ತಾ ನೀನ್ ಪೇಮೆಂಟ್ ಕಟ್ ಮಾಡ್.
ಏ ಇಲ್ರಿ ಮೇಡಮ್ ಅವ್ರ, ನಾವು ಆ ಥರ ಯಾವ ಪ್ರಾಬ್ಲಮೇ ಬರಲ್ರಿ. ನಮ್ಮ ಎಲ್ಲ ಓನ್ ಬಿಸ್ನೆಸ್ ಅದೇ ಅದ್ರಿ. ನಮ್ಮಂಗೆ ಇಡೀ ಈ ಜಿಲ್ಲಾದಾಗ ಯಾರು ಮಾಡಲ್ರಿ, ಅಷ್ಟು ಪರ್ಫೆಕ್ಟ್ ನಮ್ದು ವರ್ಕ್ ಐತ್ರಿ. ನೀವು ಆಯ್ತು ರೀ ಮೇಡಮ್ ಅವ್ರ, ಒಂದೇ ನಿಮಿಷ ಫೋನ್ ಹಚ್ಚಿ ಕರ್ಸ್ಬಿಡ್ತೀನಿ.
ಕರಿ ಕರಿ ಜಲ್ದಿ, ಯಾರ್ದಾರ ಕರಿ.
ನೀವು ನಿಮ್ಮ ಮಗಳಿಗೆ ಹಳ್ಯಾಕ ಕರೆದು ಬಿಡ್ರಿ.
ಆಯ್ತು ಕರಿತೀನಿ ಅವ್ರಿಗೆ, ನೀ ಜಲ್ದಿ ಕರ್ಸು, ಲೇಟ್ ಆಗ್ತೈತ್ ನಮಗ.
ಹ್ಞೂ ರೀ. ಏ ಎರಡೇ ನಿಮಿಷ ರೀ ಮೇಡಮ್ ಅವ್ರು, ಕರ್ಸಿ ಬಿಡ್ತೀನಿ ರೀ.
ಎಷ್ಟೊತ್ತನ ಮಾಡ್ತಿ? ಅವ್ರು ಬರ್ತಾರ ಇವ್ರು ಬರ್ತಾರ ಅಂತ ಬರೇ ನೆಪಾನೇ ಹೇಳ್ತಿದ್ದೆಲ್ಲ, ಜಲ್ದಿ ಕರ್ಸು.
ಮೇಡಮ್ ಅವ್ರ, ನನ್ನ ಟೆನ್ಷನೇ ಬಿಡ್ರಿ ನೀವು, ನಿಮ್ಮ ಮಗಳಿಗೆ ಹಳ್ಯಾಕ ಕರೀರಿ.
ಸಂಗೀತಾ, ಸಂಗೀತಾ ಬಂದೆ ಮಮ್ಮಿ.
ಏನು ಮಾರ ನನ್ನ ಬೆನ್ನೆ ಹತ್ತಾರ ನೀವು
ಮಮ್ಮಿ ನಾ ರೆಡಿ. ಹಳೆ ಅಂದ್ರಿ ಇಲ್ಲಿ ಅವ್ರ ಅವಾಗ್ಲೇ ಕಾರ್ ಗಡೆ ಕುಂತಾರ. ಹೌದಾ, ಸರಿ ಕೂತಾರ, ಕುಂದರ್ಲಿ ಬಿಡು. ಆ ನಿಮಗ ಗಾಡಿ ಬರ್ತೈತಿಲ್ರಿ ಪಪ್ಪು ಕೊಡ್ರಿ?
ಗಾಡಿ ರೀ? ಯಾಕ್ರಿ ಮೇಡಮ್ ಅವ್ರ, ಏನಾಯ್ತು ರೀ?
ಆ ನಮ್ದು ಇವತ್ತ ಡ್ರೈವರ್ ಬಂದಿಲ್ರಿ, ಇವತ್ ಗಾಡಿ ನೀವೇ ಹೊಡಿಬೇಕ.
ಯಾಕಲ್ ತೋರಿ ಮೇಡಮ್ ಅವ್ರ, ಗಾಡಿ ನಾನೇ ಹೊಡ್ತೀನಿ ರೀ, ನೀವು ಕಾರ್ನಾಗ ಕುಂದ್ರಿ, ಒಂದೇ ನಿಮಿಷ ಅವ್ನಿಗೆ ಫೋನ್ ಹಚ್ಬಿಡ್ತೀನಿ ರೀ.
ಹೌದಾ, ಸರಿ ಜಲ್ದಿ ಫೋನ್ ಹಚ್ಚು, ಜಲ್ದಿ ಟೈಮ್ ಆಗ್ತದ.
ಏ ಒಂದು ಒಂದೇ ನಿಮಿಷನಾಗ ಕರ್ಸಿ ಬಿಡ್ತೀನಿ ರೀ, ನೀವು ಕುಂದ್ರಿ ಮೇಡಮ್ ಅವ್ರ, ಗಾಡಿ ಕುಂದ್ರಿ. ಹಲೋ ಬಡ್ಕಲ, ಎಲ್ಲಿದೀವೋ ನೀವು?
ಹೇಳ್ರಿ ಗೌಡ್ರ.
ನಾವು ನಾ ಸೌಕರ್ತಿ ಹೊಯ್ಕೊಳಕತ್ತಾಳ, ಬಾರೋ ಮರ ಜಲ್ದಿ, ನಿನ್ನ ಟೈಮ್ ಟೇಬಲ್ ಏನಾರ ಆದ ಇಲ್ಲ?
ಏ ಗೌಡ್ರ, ಈಗ ನೋಡ್ರಿ ಹಿಂತ್ರಿ ಹೊಳ್ಳಿ.
ಏ ಅವನ ಅವನ ಮತ್ತೆ ಫೋನ್ ಎತ್ತಿ ಹೇಳ್ತ್ಯಾ? ಬಾರೆ ಬಾರು ಮಾರಾಯ, ನಿಮ್ಮ ಕಾಲಾಗ ಏನು ನಾವು ಹೊಯ್ಕೊಳ್ಳೋ ಟೈಮ್ ಬತ್ತಲ್ಲ.
ಇಲ್ಲಿ ನೋಡ್ರಿ, ವಜ್ಜ ಕಾಣುದಿಲ್ಲ.
ನನಗೆ ಗೊತ್ತಾಗ್ತದ ಬಾರು, ಒಟ್ಟು ಸಾಮಾನು ನಾನು ಇಟ್ಟಿನ ಬಾ.
ಎಲ್ಲ ಅಲ್ಲೇ ಬಿಟ್ಟು ಬಂದಿರಿ.
ಏ ಅವು ಇಟ್ಟು ಬಿಟ್ಟು ಬಂದಿನಿ ನಾಲ್ಕು ಬ್ಯಾಗ್, ಇವನು ಅವ್ನು ಹಿಂದೊಂದು ಮುಂದೊಂದು ಹೊತ್ಕೊಳ್ಳೋಣ ಎಟ್ಟರ ಇದು ಮಾಡ್ತಲ್ಲ. ಬಾ ಜಲ್ದಿ.
ಆಯ್ತು ಬಂದಿರಿ.
ಬಾ ಜಲ್ದಿ. ಈಗ ಇಡು ಅವಿ ಸಾಮಾನು ಇಡು ಪಟ ಪಟ.
ಅಲ್ಲ, ಎಲ್ಲ ಅಲ್ಲೇ ಬಿಟ್ಟು ಬಂದಿರಲ್ಲ.
ಏ ನಾನು ನಾಲ್ಕು ಬ್ಯಾಗ್ ಇಟ್ಟಿನ ಬಾರು, ಏನು ಭಾಳ ವಜ್ಜೆ ಆದಂಗೆ ಮಾಡ್ಲಾಕತ್ತಿಲ್ಲ, ಹೋ ಜಲ್ದಿ.
ಹೋಲ್ ಬಿಡ್ರಿ, ಇಟ್ಟಿನೆಲ್ಲ ಕಟ್ ಮಾಡಿ ಅವಾಗಿನ.
ಏ ಇವನು ಅವನ ಫೋನ ಫೋನಿಂದ ಹತ್ತದ ನೋಡಿ ನಿನಗೆ. ಇಡು ಜಲ್ದಿ ಇಡು.
ಹ್ಞೂ ನಡ್ರಿ ನಡ್ರಿ.
ಇಡು ಪಟ್.
ನಡ್ರಿ ನಡ್ರಿ, ನೀವು ನಡ್ರಿ, ಕುಂದ್ರಿ ಬಂದೆ.
ಆ ಮದಿ ಆ ಮದಿ ಮಗನಕ್ಕಿಂತ ಭಾರಿ ಅವನು ಅವನು ಹೊಡ್ಕೊಂಬಂದ ನೋಡು.
ನಡ್ರಿ.
ಯವ್ವ ಯವ್ವ ಯವ್ವ.
ನೀ ಯಾಕೆ ಅಲ್ಲಿ ಮುಂದೆ?
ಏ ಸೌಕರ್ತಿ ನನಗೆ ಗಾಡಿ ಹೊಡಿ ಅಂತ ಹೇಳಾಳ ಮಾರ, ಸುಮ್ ಬಾ ನೀ. ಏ ಹೋಗು ಮಾರ, ಕುಂದ್ರ ಹೋಗಿ, ಟೈಮ್ ಆಗ್ತದೆ ಜಲ್ದಿ.
ಕುಂದತ್ ನಿಂದ್ರು.
ಮೊದಲೇ ಒದ್ರಾಡಕತ್ತಾರ ಅವರು, ಅದ್ರ ನಿಂದೊಂದು ತಡ.
ಕುಂದ್ರ ನಿಂದ್ರು ಅಮರ.
ಏ ನೀನು ಘನ ತಡ ಮಾಡ್ಲಾಕತ್ತಪ್ಪ.
ಓ ಗೌಡ್ರೆ, ಎಷ್ಟದ ಅರ್ಜೆಂಟ್ ಮಾಡ್ತೀರಿ?
ಹಾ.
ಅವನು ಅವನ ಮದುಮಗನೇ ಬಂದಿಲ್ಲ ರೀ ನಾ.
ಬ್ಯಾಗ್.
ಇಲ್ಲೇ ಮುಂದೆ ಕುಂತಾರಲ್ಲ.
ಮುಂದೆ ಕುಂತಾರ.
ಏನೋ ಮಗನ, ನಾ ಕಾಣಲಾಗೇನ್ ಏನ್ ನಿನಗ? ನೀ ಏನ್ ಮಾರಿ ನೋಡಕತ್ತಿ? ಗಾಡಿ ಚಾಲು ಮಾಡಿ ಮೊದ್ಲೇ.
ಏ ಚಾಲು ಮಾಡ್ತೀನಿ ರೀ.
ಮೊದ್ಲೇ ಲೇಟ್ ಆಗ್ಯದ.
ಚಾಲು ಮಾಡ್ತೀನಿ ಈಗ ಆಯ್ತು.
ಒಂದೇ ತಡ ಆಗ್ಬೇಕು ನಿಮ್ಮ ಇಬ್ಬರಿಗೆ. ಹಾ.
ಏ ನಮ್ದೇನು ಕೆಲಸ, ನಾವು ಚಾಲು ಮಾಡ್ತೀವಲ್ರಿ.
ಮೇಡಮ್ ಅವ್ರೆ, ಇವ್ರು ನಿಮ್ಮ ಮಳ್ಯಾರ?
ಹಾ, ನನ್ ಹಳೇನೆ. ಯಾಕ, ಏನಾಯ್ತು?
ಏ ಏನಾಗಿಲ್ರಿ, ಮುಂದೆ ಏನ್ರಿ ಹಂಗ ಹಂಚಿಕೊಂಡದ್ರಿ ಅದಕ್ಕಲ್ಲೇ.
ಮಮ್ಮಿ, ಜಳ ಆತೈತಿ, ಎ ಸಿ ಹಾಕಂತ ಹೇಳು. ನನ್ನ ಮೇಕಪ್ ಎಲ್ಲ ಹೊಂಟತ್ ನೋಡಿಲ್ಲಿ.
ಏ ಗೌಡ, ಎಸಿದ್ ಹಾಕೋ ನೀನು.
ಹಾಂ. ಹಾಕ್ತೀನಿ ಅಂದ್ರು ಅಮರ, ನಿಂದೇನು ಜೋರು ನಡೀತಲ್ಲ.
ಈ ಹುಡುಗಿಗೆ ಜ ಸೆಕಿ ಏನೋ ಜಳ ಹತ್ತರದ ಹಾಲು ಹತ್ತತ್ತ.
ಮೇಕಪ್ ಹೊಂಟೈತಿ.
ಜಳ ಆಲಕತ್ತದತ್ತ, ಏನು ಹೀಟ್ ಆಲಕತ್ತದತ್ತ ಒಂದ್ ಹೇಳು.
ನೀ ಎ ಸಿ ಆನ್ ಮಾಡು ಮರ, ಬಿಡುವುದೆಲ್ಲ.
ಏ ಏಷಾನ್ ಮಾಡ್ತೀನಿ ತೋ.
ಏ ಮಕ್ಕಳ್ರೆ, ಬರೇ ಜಗಳ ಜಗಳ ಮಾಡ್ತೀರ ಏನ? ಗಾಡಿ ಬಿಡ್ತೀರ? ನಡಿ ಪಟಗ್ನ ಮೊದಲ.
ಏ ಪಾಪುಗೌಡ, ಜಲ್ದಿ ಜಲ್ದಿ ಸೆಟ್ ಮಾಡ.
ಏ ಆಯ್ತ್ರಿ, ಪಟ ಪಟ ಈಗ ಏನಿಲ್ಲ, ಎರಡು ನಿಮಿಷದಾಗ ರೆಡಿನೇ. ಪೂರಾ ಸೀನ್ ತೊಗೊಂಬಿಡಮ್ರಿ ಇಲ್ಲೇ. ಏ ಅವನು ಅವನು ಇವ ಎಲ್ಲಿ ಹೋದವ ಮಗ ಬಡ್ಕಲ?
ಡ್ರೆಸ್ ಭಾರಿ ಹಾಕಿರಿ ನೋಡ್ರಿ ನೀವು, ಮಸ್ತ್ ಹಾಕಿರಿ.
ಏಯ್ ಇದು ನಡಿಸಿ ಆ ಮಗ ನೀನು ಇಲ್ಲಿ ಆ ಸೌಕರ್ತಿಗೆ ನೋಡಿ ಇಲ್ಲ ಮಗನೇ ಭಾಳ ಡೇಂಜರ್ ಅಳಕಿ.
ಯಾಕ್ರಿ ಗೌಡ್ರ ಏನಾಯ್ತು? ಯಾಕೇನ್ ಮಾಡ್ತಾಳ್ರಿ?
ಬಾರ್ ಒಲೆ ಅಲ್ಲಿ ಸಟ್ ಮಾಡ್ಬೇಕು ಮಗನೇ. ಹಳ್ಯಾ ಬಂದನವ್ರು ಹಳ್ಯಾ ಸಂಗಾಟ ಮೆಟ್ಲೆ ಹೊಡಿತಾನ ಮಗನೇ ನಿನಗ.
ಇಲ್ಲ ಹುಡುಗಿ ಚಂದ ಆಡ್ರಿ ನೋಡ್ಲಕ.
ಏಯ್ ಬಾರ್ ಒಲೆ ಬಿಡು ಹೋಲಿ. ಅವನು ಅವನ ಈ ಕೆಲಸ ಚಾಲು ಮಾಡಿದೆ ಆ ಮಗನೇ, ಬಾ ನೀ ಮೊದಲು ಹೊರಗ. ಏಯ್ ನಡಿ ಒಲೆ, ಕ್ಯಾಮ್ರಾ ಗಿಮ್ರಾ ತೋ.
ತೋದಿನ ಬರ್ರಿ, ಎರಡು ಮಿನಿಟ್ ಮಾತ್ರ ಕೊಡಲ್ಲ.
ಅಲ್ಲೇನು ಮಾತಾಡ್ತೀನಿ, ಮಾತಾಡ್ಲಕ್ ಬಂದೀವಿ ಏನಿಲ್ಲಿ?
ಡಿಕ್ಕಿ ಡಿಕ್ಕಿ ಹತ್ರಿ
ಡಿಕ್ಕಿ ಹತ್ತಿನ ತೋ. ಇಲ್ಲೇ ಏಯ್ ಏಯ್ ಡಿಕ್ಕಿ ಯಾರು ಬಂದ್ ಮಾಡ್ಬೇಕದು?
ಬರ್ರಿ. ಹಾ ಏ
ಏನು ಸಾಕೈತೋ ನಿನ್ನ ಕಾಲಾಗ?
ಅದು ಸೆಟ್ ಮಾಡ್ರಿ, ಬಂದೆ ಸ್ಟಾರ್ಟ್ ಆಗ್ರಿ.
ಹಾಂ, ಎರಡೇ ನಿಮಿಷ ಈಗ ಸೆಟ್ ಮಾಡೇ ಬಿಡ್ತೀನಿ. ಯಪ್ಪ ಏನು ವಾದ್ಯೋ ಇದು, ಕೈ ಬ್ಯಾನ್ ಅಲ್ಲಕತ್ತ. ಅಯ್ಯೋ
ತೆಗ್ದಿನಿ ಹೊರ ತೆಗೀರಿ, ಚೈನ್ ತೆಗ್ದಿನಿ ಪೂರಾ. ಇದು ಎಲ್ಲಿ ಹಾಕಲ್ರಿ?
ನನ್ನ ತಲೆ ಮೇಲೆ ಹಾಕು ಹಾಕು, ಆ ಸ್ಟ್ಯಾಂಡ್ ಹತ್ತು.
ಏ
ಏ ಪಾಪುಗೌಡ, ಎಷ್ಟು ಹೆಚ್ಚಿಗೆ ಮಾತಾಡ್ತೀರಿ? ಹೆಚ್ಚಿಗೆ ಮಾತಾಡಿದ್ರ ಪೇಮೆಂಟ್ ಕಟ್ ಮಾಡ್ತೀನಿ ನೋಡು, ಹುಷಾರ್.
ಲೇ ಬಡ್ಕಲ, ಬೆಟ್ಟ ಹೊಡ್ಲಿಕತ್ತಾನ ಅಲ್ಲಿ ಕಾಣತ್ತ. ಮಾಡು ಪಟ ಪಟ,
ಏ ತಂದು ಇಡ್ಲಿ ಬ್ಯಾಡ ಛತ್ರಿ ರೀ.
ಕರೆಕ್ಟ್ ಲೊಕೇಶನ್ ಕಿಡುವ.
ಏ ಅವ್ನು ಏನ್ ಕರ್ಗಿರ್ರಿ ಇನ್ನ ಎರಡು ಮಿನಿಟ್ ಇಲ್ಲಿ ಬಂದು
ಜರ ಓಪನ್ ಆಗಲ್ಲ ಇದು ನೋಡು.
ನನಗೆ ಗೊತ್ತದ್ರಿ, ನೀವು ನೋಡ್ರಿ.
ಏ ಮೆಟ್ಲೆ ಹೊಡಿತಾರ ನೋಡು ಒಂಜರ. ಓ ಅವ್ರು ಅವರಲ್ಲ.
ಹಾಂ ಏ ಆಂಟಿ ನೀವು ಈ ಕಡೆ ಬರ್ರಿ.
ನೀವು ಬರ್ರಿ ಮೇಡಮ್ ಅವ್ರ, ನಾನು ಹಿಂದೆ ನಿಂದ್ರಿ.
ಸರ ಅಲ್ಲಿ ನಿಂದ್ರಿ, ಅಲ್ಲಿ ಹಿಂದೆ ಸರ್ ಸ್ವಲ್ಪ ಹಿಂದೆ.
ಹಾಂ ನೀವು ಜರ ಹಿಂದಕ್ಕೆ ಸರಿ.
ಹಾಂ ಆ ಕಡೆ ಈ ಕಡೆ ಮೇಡಮ್, ಈ ಕಡೆ ಬರ್ರಿ ನೀವು. ಹ್ಞೂ ಸರ್ ಹಿಂಗೆ ಆ ಕಡೆ ನೋಡ್ರಿ ಸರ್.
ಬಡ್ಕಲ್ಲ, ನೀನೇ ಬರ್ಲಾಕತ್ತಿ ಭಾಳ.
ನಿಂದ್ರಿಸ್ ಬೇಡ ಅವ್ರಿಗೆ.
ನಿಂದ್ರು ನಿಂದ್ರು ನಿಂದ್ರು.
ಇವನು ಸ್ವಲ್ಪ ಸರ್ ಅಂದ್ರಿ ನೀವು ಹಂಗೆ ಇರಲ್ಲ. ಕುಡಿದು ಬಂದಿರಿ ಏನು ನೋಡ್ರಿ.
ಬಡ್ಕಲ, ಇದು ಏನು ಒಂದ್ ಜರ ಮ್ಯಾಕ ಒಂದ್ ಜರ ತಳಕಂದ್ರೆ ಯಾಕ ಸಜ್ಜಿ ಬೀಳಲ್ಲೈತಲ್ವ?
ಹಾಂ ಯಾಕೆ ಏನಿದ್ರಿ? ಒಂದು ಕೆಳಗೊಂದು ಮ್ಯಾಗ ಏನನ್ರಿ, ಮತ್ತೆ ಹೆಂಗೆ ಮಾಡೋದ್ರಿ?
ಹ್ಞೂ ರೀ. ಈಗ ಒಂದು ಕೆಲಸ ನೋಡಿಗ, ಹೊಟ್ಟೆ ಕ್ಯಾಮ್ರಾದಾಗ ಸೆಟ್ ಆಗಲಾಗ್ಯದ ಬೆಳಕ ಈ ಕಡೆ ಸ
ಹ್ಞೂ
ಚಂದಂಗ ತೆಳಗ್ ಕೂತ್ ಹೊಡ್ರಿ ನೀವು ಅಂದ್ರ.
ಅಲ್ಲ, ಈ ಶೀನೆ ಕ್ಯಾನ್ಸಲ್ ಮಾಡ್ಬಿಡುತ್ತೀನಿ.
ಹಾಂ ಕ್ಯಾನ್ಸಲ್.
ಹ್ಞೂ
ಹಾಂ ನಡ್ರಿ.
ಬಡ್ಕಲ ಒಂದ್ ಸ್ವಲ್ಪ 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 ಏ ಮಾರಿ ಅಲ್ಲೇ ಮಾರಿನ ಮುತ್ತೆ ಏನು?
ಸ್ವಲ್ಪ ಮತ್ತೆ ನೀವು ಹೇಳ್ದಂಗೆ
ಬಡ್ಕಲ.
ಹಾ.
ಒಂದ್ ಸ್ವಲ್ಪ ಹಿಂದಕ್ಕ.
ನೋಡ್ರಿ. ಹಾ ನೋಡ್ರಿ.
ಬಡ್ಕಲ, ಇನ್ನೊಂದ್ ಸ್ವಲ್ಪ ಬಂತು. ಇನ್ನೊಂದ್ ಸ್ವಲ್ಪ. ಏ ಏ ಸಾಕು ಸಾಕು, ಮಾರಿನ ಮುಚ್ಚಲಕತ್ತಲ್ಲೋ.
ಮಾರ್ಯಾಗಾರ ತಂದ್ ಇಟ್ಬಿಡು.
ಹಾ ಜರ್ರ ಮೇಡಮ್ ಅವ್ರ, ಜರ ಮೇಡಮ್ ಅವ್ರ, ನೀವು ಮ್ಯಾಗೆ ಬಿದ್ದಂಗೆ ಮಾಡತ್ತಾರ.
ನಮ್ ಮಗಳೇ ಕಾಣೋಲಾಗ್ಯಾಳಲ್ರಿ.
ಈಗ ರೀ ಹಳೆ ಕಾಣತಾನಿಲ್ರಿ? ಕಾಣಲ್ಲ ಮೇಡಮ್ ಅವ್ರ, ನೀವು ಮ್ಯಾಗೆ ಬೀಳ್ತಾರಲ್ಲ ಬಡ್ಕಲ್ ಹೇಳು.
ಮೇಡಮ್
ನನ್ ಮಗಳೇ ಕಾಣೋಲ್ರಿ ಅದ್ರಾಗ.
ಕಾಣ್ತಾರ್ರಿ ಮೇಡಮ್ ಅವ್ರ.
ಇರುದು ಒಬ್ಬಾಕಿನೇ ನನ್ ಮಗಳು. ವೆಡ್ಡಿಂಗ್ ಶೂಟ್ ಮಾಡಿಸ್ಬೇಕತ್ತ,
ಮೇಡಮ್ ಅವ್ರ, ನೌಕರದಾರ ನಿಮ್ಮ ಹಳೆ ಅದಾನ್ರಿ, ಹಳೆ ಮೊದಲು ಕಾಣ್ಬೇಕದ್ರಾಗ ನೋಡ್ರಿ.
ಅವಳು ಕಾಣ್ಬೇಕ್ರಿ.
ಹೇಳ್ರಿ, ಹೆಂಗ್ ಮಾಡ್ಲಿ ಈಗ?
ಏ ಏ ಸರ ಜರ ಕ್ಲೋಸಪ್ಪ, ನೀವು ಕ್ಲಿಯರ್ ಇರ್ರಿ, ನೀವು ಟೆನ್ಷನ್ ತೊಗೊಬೇಡ್ರಿ.
ಹಾಂ
ಮಾರಿ ಮೇಲೆ ಎಕ್ದಮ್
ಏ ಆಯ್ತು.
ಸರ
ಫೋಕಸ್ ಇರ್ಬೇಕ್ರಿ.
ಹಾಂ ಹಾಂ
ಸರ್ ಜರ ಹಿಂಗೆ ಹಿಂಗೆ ಮಾಡ್ರಿ.
ಮೊದ್ಲ
ಹಾ ಹಾ
ಕೂಲ್ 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 ಕೂಲ್
ಬಾಳ್ ಚಂದ ರೀ.
ಕೂದ್ಲು ಹಾರ
ಕೂಲ್.
ವೆರಿ ಗುಡ್.
ನೋಡ್ರಿ ಆ ಕಡೆ.
ಹಾಂ
ಇದ್ದಿ ನಾಲ್ಕು ಕೂದ್ಲು ಹಾರ ಅವು ಹಾರ ಇದು ಮಾಡ್ರಿ.
ಏ ಹರ್ದವು ಮಾರ, ಇಲ್ಲೇ ಅವ.
ಏ ಬೆಸ್ಟ್, ಏ ಬೆಸ್ಟ್, ಏ ಹೊಟ್ಟೆ ಏನು ಮಾಡಕ್ ಹೋಗ್ರಿ ಸರ್.
ಹಾಂ
ನೋಡ್ರಿ ಸರ, ತೋರಿ.
ಹಾ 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 ಜರ ನೋಡು ಮೇಡಮ್ ಅವ್ರ, ಜರ ಹಿಂದ್ ಸರ್ರಿ, ಹಿಂದ್ ಸರ್ರಿ ಜರ.
ಹಾಂ ಚ ಚಂದ ಬರ್ಬೇಕಾ?
ಹಾ
ಎಂತ ಕ್ಯಾಮ್ರಾ ಇಟ್ಟಿರಿ?
ಕ್ಯಾಮ್ರಾನ ಬಗ್ಗೆ ಬೀಳತೈತಿ.
ಬಡ್ಕಲ ಹೆಂಗ್ ಮಾಡ್ಬೇಕು?
ಏನೈತಿ ಈಗ?
ತೆಳಗ್ ಮಾರಿ ಕಾಣತ್ತದ, ಮ್ಯಾಲ್ ಮಾರಿ ಕಾಣಲ್ಲ.
ಒಂದು ಕೆಲಸ ಮಾಡು, ಸೀಟ್ ಕ್ಯಾನ್ಸಲ್ ಮಾಡ್ಬಿಡು ಬನ್ನಿ.
ಹಾ ಶೀನೆ ಕ್ಯಾನ್ಸಲ, ಈ ಶೀನೆ ಕ್ಯಾನ್ಸಲ್.
ಹ್ಞೂ
ಯಾಕ್ರಿ ಯಾಕ್ರಿ ಕ್ಯಾನ್ಸಲ್?
ಮತ್ತೆ ಯಾಕೆ ಅನ್ಸಲ್ಲಪ್ಪ?
ಮೇಡಮ್ ಅವ್ರ ಸೀನ್ ಚೇಂಜ್ ಮಾಡಿ ಈಗ ಭಾರಿ ಲೊಕೇಶನ್ದಾಗ ಹಿಂಗ್ ಹಿಂಗ್ ತೋತೀನಿ ಈಗ ನೋಡ್ರಿ.
ಎಷ್ಟು ಚೇಂಜ್ ಮಾಡ್ತೀರಿ? ಎಷ್ಟು ಬೆಳಗ್ಗೆಯಿಂದ?
ಇದು ಒಂದ್ ಜರ ಎರಡು ನಿಮಿಷ ನಿಂತು ನೋಡ್ರಿ ಮೇಡಮ್ ಅವ್ರ. ನೀವು ನೀವು ಕಾರಿಗೆ ಈಗ ರೀ ಅಲ್ಲಿ ನಿಂತು ನೋಡ್ರಿ ಬರೇ.
ಹಾಂ
ಹ್ಮ್ ಬಡ್ಕಲ ಈ ಶೀನ್ ಯಾಕ ಸಜ್ಜ ಬರ್ಲಾಗ್ಯದ?
ಹ್ಞೂ
ಒಂದ್ ಜರ ಸಮಾಧಾನ, ಸಿಟ್ಟಿ ಬರ್ಲಕ್ ಹೋಗ್ಬೇಡ, ಅವ್ರಿಗೆ ತಿಳಿಸಿ ಹೇಳು.
ಹಾಂ ಹಾಂ
ಮೇಡಮ್ ಅವ್ರ ಈ ಶೀನ್ ಫೋಟೋ ಶೂಟ ಕರೆಕ್ಟ್ ಬರಲಾಗ್ಯದ, ಯಾಕಂದ್ರೆ ಒಂದು ಮಾರಿ ಕಾಣುತ್ತ, ಒಂದು ಮಾರಿ ಕಾಣಲಾಗ್ಯದ, ಒತ್ತಟ್ಟು ಬೆಳಕು ಕಾಣುತ್ತ, ಒತ್ತಟ್ಟು ಕರಗ್ ಕಾಣುತ್ತ.
ಹಾಂ ಹಾಂ
ಅದಕ್ಕಲ್ಲೇ ಫೋಟೋ ಶೂಟ್ ಕ್ಯಾನ್ಸಲ್.
ಹಾಂ ಹಾಂ ಓಕೆ.
ಡೈರೆಕ್ಟ್ ತಿಳಿಸಿ ಹೇಳು ಅವ್ರಿಗೆ. Video shoot start.
ಹಾಂ
ತಿಳಿಸಿ ಹೇಳು ಹೋಗ.
ಹೇಳ್ತೀನಿ ರೀ.
ಏ ಹೋಗ,
ಎರಡು ಮಾಡ್ರು ಮನುಷ್ಯ. ಮೇಡಮ್ ಅವ್ರ ಜರ ಹಿಂಗೆ ಸರ್, ಈ ಕಡೆ ಬರ್ರಿ. ನೀವೇನು ಮಾಡತ್ತೀರಿ? ನಿಮ್ದೇನು ಅದ್ರಿ ಇಲ್ಲಿ?
ನನ್ ಮಗಳು ಶೂಟ್ ಮಾಡಕತ್ತಾರಿ ಫೋಟೋ.
ಮಾಡ್ತೀರಿ, ಈ ಕಡೆ ಬರ್ರಿ.
ಕರೆಕ್ಟ್ ಆಗಿ ಮಾಡ್ರಿ, ಹಿಂಗ್ಯಾಕ್ ಮಾಡ್ತೀರಿ ನೀವು? ಕರೆಕ್ಟ್ ಆಗಿ ಮಾಡಿದ್ರೆ ನಾ ಯಾಕೆ ಇಲ್ಲಿ ನಿಂದಿರ್ತಿದ್ದೆ? ಇರೋದೊಂದ್ ಮುದ್ದಿನ ಮಗಳು ಫೋಟೋ ಶೂಟ್ ಮಾಡಿಸ್ಬೇಕಂದ್ರ ಬಂಗಾರದಂತ ಹಳನ್ ತೆಗ್ದೀನಿ, ಒಂದ್ ಫೋಟೋನು ಸರಿಯಾಗಿ ತೆಗಿಯೋಲ್ರಿ.
ಹಾಂ ಏನು ಮಾಡಮ್ ಬ್ಯಾಡ್ರಿ ಶೂಟಿಂಗ್ ರೀ.
ಸಮಾಧಾನ ತಿಳಿಸಿ ಹೇಳು, ಅವ್ರಿಗೆ ಸಿಟ್ಟು ಬರ್ಲಾಗತ್ತ ತಿಳಿಸಿ ಹೇಳು.
ಕರ್ಕೊಂಡು ಹೋಗೋ ಮರ, ನೀ ಕರ್ಕೊಂಡು ಹೋಗ.
ಬೆಳಗ್ಗೆಯಿಂದ ಸಾಯಂಕಾಲ ಆಗಕ್ ಬಂತು, ಇನ್ನ ಯಾವಾಗ ಫೋಟೋ ಶೂಟ್ ಮಾಡ್ತೀರಿ?
ಮೇಡಮ್ ಅವ್ರ, ಮೇಡಮ್ ಅವ್ರ ಒಂದೇ ನಿಮಿಷ ರೀ, ಒಂದೇ ನಿಮಿಷ, ಒಂದೇ ನಿಮಿಷ, ಒಂದೇ ಈ ಕಡೆ ಬರ್ರಿ, ಈ ಕಡೆ ಬರ್ರಿ,
ಇನ್ನ ನಮ್ಮ ಕಾರ್ಯಕ್ರಮಗಳದಾವ ಇನ್ನ. ಎಷ್ಟು ನಿಮಿಷ ಆಯ್ತು?
ಹೋಗ್ರಿ ಹೋಗ್ರಿ ಹೋಗ್ರಿ
ಒಂದೇ ನಿಮಿಷ, ಒಂದೇ ನಿಮಿಷ.
ಬರ್ರಿ ಮೇಡಮ್ ಅವ್ರ, ತಿಳಿಸಿ ಹೇಳ್ತಾರೆ ಬರ್ರಿ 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 ಪಟ್ಟಣ ಬರ್ರಿ ಪಟ್ಟಣ.
ಹೋಗ್ರಿ ಹೋಗ್ರಿ. ಏ ನೀ ಅಲ್ಲ, ನೀ ನಿಂದ್ರು, ನೀ ಎಲ್ಲಿ ಹೋಗ್ತಿ?
ನೀವ ಹೋಗ್ರಿ ಅಂದ್ರಲ್ಲ.
ನಿಮಗೆ ಹೋಗಂದಿಲ್ಲ, ನಿಮ್ಮ ಮಗು ಹೋಗಂದಿನಿ. ಸರ ಹಿಂದ್ರಿ ಸರ, ಫೋಟೋ ಶೂಟ್ ಕ್ಯಾನ್ಸಲ್ ರೀ.
ಹಾಂ ಹಾಂ ಮತ್ತೇನು ಮಾಡಬೇಕು?
ನಾ ಹೇಳ್ದ ಕೇಳಿ ಮೊದಲ.
ಹಾಂ ಹೇಳ.
ನೀವು ಉದ್ದ ಮಕ್ಕೋರಿ.
ಮಕ್ಕೊಂಡ್ರೆ ಚಂದ ಕಾಣಿಸ್ತಾ?
ಹೇಳ್ದ್ರ ಕೇಳು ಮರ, ನಿಂದ ನೀನೇ ಹೇಳ್ಕೊತಿಲ್ಲ, ಎದಕ್ಕೆ ಬಂದಿದ್ದಿಲ್ಲಿ?
ಹಾಂ ಹಾಂ ಹೇಳ ಹೇಳ ಹೇಳ. ಹಾಂ ಹೇಳ. ಹಾಂ ನೀವು ಹೊಯ್ಕೋ ಹೇಳ.
ಹಾಂ ಹೌದಲ್ಲ, ನೀ ಉದ್ದ ಮಕ್ಕೋ,
ಹಾಂ ಹೇಳ. ಹಾಂ
ಮೇಡಮ್ ನೀವು ಅಲ್ಲಿಂದ ನೀವು ಹಿಂಗೆ ಓಡ್ಕೋತ ಬಂದು ಅವ್ರ ಎದಿ ಮ್ಯಾಗ ಕಾಲಿಟ್ಟು ಹಿಂಗೆ ಹಾರ್ಬೇಕ್ರಿ ಹಿಂಗೆ.
ಹಾಂ.
ಹಾ ಬಾರಿ ಐತ್ರಿ, ನಾ ಮಾಡ್ತೀನಿ.
ಮಾಡಿದ್ರಿ ಸರ್? ಮಕ್ಕುರಿ ಮಕ್ಕುರಿ.
ಏ ಬರೆಯೋರು ಬರೆಯೋರು. ಏ ಮಾಡಮ್ ಮಾಡಮ್ ಮಾಡಮ್.
ಇದಾರ ಚಂದಂಗ್ ತಗೋಬೇಕು ನೋಡಿ.
ಬಡ್ಕಲ್ಲ
ಹಾಂ
ಹಾಂ
ಯಾಕ ನೀನು ಕಾಲ ಕಾಳಕಂತಾವ?
ಏ ಅವನು ನೋಡ್ರಿ.
ಹಾಂ ನೀ ಈಗ
ಹಾಂ
ಹಾಂ,
ಇದು ಜರ ಲೈಟ್ ಲೈಟ್ ಫೋಕಸ್ ಕೊಡುವ ಸ್ವಲ್ಪ. Very good very good. ಹಾಂ
ನೋಡ್ರಿ. ಹಾಂ ಕಡೆ ಬಾಬುಗೌಡ್ರೆ
ಚಂದ ಬರ್ಬೇಕು.
ಹಾಂ ಹಾಂ
ತಗೋರಿ ಈಗ. ಅವ್ರು ದೂರ ನಿಲ್ಸು ಮಾರ ಮೊದಲ.
ದೂರ ಅದೀನಿ ನೀನ.
ಹಾಂ ಇಲ್ಲ, ನನ್ನ ಬಲ್ಲಿ ನಿಂದಿರ್ತಾರ ಅವ್ರು, ಸಪ್ರೇಟ್ ನಿಂದಿರ್ತಾರ.
ಹ್ಞೂ ದೂರ ನಿಲ್ಸ್ತಿಲ್ಲ ನೀ. ಅವ್ರ ಬಾಜು ಅವ್ರ ಬಾಜು ರೀ, ಅವ್ರ ಬಾಜು ರೀ.
ನೀ ನೀ ಅಲ್ಲಿ ಬರೋಬ್ಬರಿ ಫೋಕಸ್ ಇಡು.
ಏ ಇಲ್ಲ, ನನ್ನ
ಹಾಂ
ಹಾಂ ತಗೋರಿ ತಗೋರಿ.
ಫೋಟೋ, ನನ್ನ ಮಗಳ ಫೋಟೋ ಬರೋವರೆಗೆ ನಾನು ಇಲ್ಲೇ ನಿಂದಿರ್ತೀನಿ.
ಕರೆಕ್ಟಾ ಮೇಡಮ್ ಅವರೇ?
ಹಾಂ
Very good, start.
ಅಯ್ಯೋ ಅಯ್ಯೋ, ನಿನ್ ಬಾಯಾಗ ಮಣ್ಣು. ಮೊದ್ಲೇ ಹಾರ್ಟ್ ಪೇಷಂಟ್, ಎದಿ ಮೇಲೆ ಕಾಲಿಟ್ರು ಸತ್ಯ ಹೋಗ್ಕನವ.
ಓ ಇವನು ಅವನು ಯಾಕೋ ಹಿಂಗ್ಯಾಕೆ ಮಾಡಕತ್ತಾರ ಇವರು?
ಓ ಆಂಟಿ ಅವ್ರೆ
ಓ
ಎಂಟಿ
ಬಿಡ್ರಿ, ನಿಮ್ಮ ಮಗಳಿಗೆ ಬಿಡ್ರಿ.
ಮೇಡಮ್ ಅವ್ರ ಸರ್ರಿ ಬಾಜು
ಅಲ್ರಿ, ನಮ್ಮ ಮಮ್ಮಿ ರೀ.
ಏ ನೀ ಬೇಕಾದ್ರೆ ಅಕ್ಕ ಅನ್ನ ಆಂಟಿ ಅನ್ಬೇಡ, ನಾ ಮೊದ್ಲೇ ಹೆಂಗದೀನಿ.
ಅದು ಮಮ್ಮಿ
ಬಾ ಪುಣ್ಣಿಗೆ ಪುಟ್ಟಿ ಕಡೆ
ನೀವೇ ಹೇಳ್ರಿ, ನಾವು ಆಂಟಿ ಅನ್ಬೇಡ.
ಬಡ್ಕಲ್ಲ ಮೇಡಮ್ ಅವ್ರ, ಮೇಡಮ್ ಅವ್ರ ಕಾಲ್ ಇಡೋದ ಆ ಥರ ಅಲ್ರಿ, ಈ ತರ ಹಿಂಗ್ ಪಾಸ್ ಮಾಡಿ ಹೋಗ್ಬೇಕಂತ ಹೇಳಿ
ಮೇಲೆ ಕಾಲಿಡತ್ ಹೇಳಿ ಕಾಲಿಟ್ರೆ ಸತ್ತು ಹೋಗ್ತಾನ ನಾಳೆ. ಈ ತರ
ಹಾಂ ಏ ಏ ತುಳ್ದು ಹೋಗ್ಬೇಕ್ರಿ, ಹಿಂಗೆ ಹಚ್ಚಕ್ರಿ, ಹಿಂಗೆ ತುಳ್ದು ಹೋಗ್ಬೇಕ್ರಿ.
ಮಾತಾಗಿದ್ದು. ನೀವು ಎದಿ ಮೇಲ ತುಳಿದು ಹೋತಾರ ಅಂತ ಹೇಳಿದ್ರೆ ಯಾನು
ನೋಡ್ರಿ ಇಲ್ಲಿ
ಆ ಸೀನ್ ಮಾಡೋದಂದೆ.
ಹ್ಞೂ
ನಾ ಹಂಗೆ ಮಾಡಿ ಹೊಂಟಿದ್ನಿ ಈಗ.
ಮ್ಯಾಲ ಕಾಲು ಕೊಟ್ಟು ಓ ಏ
ಮುಂಗಾರು ಮಳೆ ಹಿಂಗೆ ಎದಿ ಮ್ಯಾಗ ಕಾಯಿಟ್ಟು ಹಿಂಗೆ ಹಾರ್ಬೇಕ್ರಿ.
ಗಣೇಶ ಪೂಜಾ ಗಾಂಧಿ.
ಹಾಂ
ಬೇಡ ಬೇಡ ಪಪ್ಪುಗೌಡ, ಹಂಗಿತ್ತಂದ್ರ ಈ ಸೀನೆ ಬೇಡ, ಕ್ಯಾನ್ಸಲ್.
ಮಮ್ಮಿ ಮಮ್ಮಿ ನಾ ಅದ ಸೀನ್ ಮಾಡ್ತೀನಿ, ನಾ ಮಾಮನ್ ಎದಿ ತುಳಿತೀನಿ, ನಂಗೆ ಅದ ಬೇಕು.
ಅಯ್ಯೋ ನಿನ್ ಮುಖ ಮುಚ್ಚ, ಮದ್ವೆ ಆಗೋ ಗಂಡನ್ ಯಾರು ತುಳಿತೀನಿ ಅಂತಾರೆ ಈ ಕಡೆ ಬಾಯಿ ಕಡೆ.
ಯಾ ನಂಗೆ ಅದ ಬೇಕು.
ಏ ತುಳಿಲ್ ಬಿಡ್ರಿ, ಮಾಡ್ತಿಲ್ಲ ಸರ್, ಮಾಡ್ತ್ರಿ.
ನಿಮಗೇನ್ರಿ ಶೂಟ್ ಮಾಡ್ತೀರಿ ಹೋಗ್ತೀರಿ, ನಾಳೆ ನನ್ನ ಹಳೆ ಆಗವ ಎದಿ ಮೇಲೆ ಕಾಲಿಟ್ಟು ಸಾಯಿಸ್ಬೇಕಂತ ಮಾಡಿರೇನು?
ಮಮ್ಮಿ ನಾ ಅದ್ನ ಮಾಡಾಕಿ ಸರ, ನಾ ಅದ್ನ ಮಾಡಕ್ರಿ.
ಹಾಂ ಬಾ ಮಾಡ್ಬಾ ನೀ ಬಾ ಆ ಕಡೆ ಬಾ.
ಹ್ಮ್.
ಏ ಎದಿ ಮೇಲೆ ಕಾಲಿಡ್ದಾದ್ರ ಬರ್ರಿ ಹೇಳಂದ್ರೆ ನೀವು
ಏ ಬಡ್ಕಲ, ಈ ಸೀನೇ ಕ್ಯಾನ್ಸಲ.
ಅಡ್ವಾನ್ಸ್ ಕೊಟ್ಬಿಡ್ರಿ, ಅಡ್ವಾನ್ಸ್ ಕೊಟ್ಟು ಹೋಗ್ಬಿಡ್ರಿ.
ಮೇಡಮ್ ಅವರ ಲೊಕೇಶನ್ ಇನ್ನೊಂದು ಚಲೋ ಅದ್ರಿ.
ಒಂದ್ ಬೆಳಗ್ಗೆಯಿಂದ ಸಾಯಂಕಾಲ ಆಯ್ತು, ಒಂದು ಫೋಟೋನು ಶೂಟ್ ಮಾಡಿಲ್ಲ, ಬರೀ ಇದೇ ರಾಮಾಯಣ ಆಯ್ತು.
ಬಡ್ಕಲ್ಲ ಪ್ಯಾಕಪ್ ಮಾಡು.
ಯಾಕಬ್ರ ಆಯ್ತು ತೋರಿ, ಮುಚ್ಚಳ ಹಾಕ್ರಿ ಹೋಮ ಕಡೆ.
ಹ್ಞೂ ಪ್ಯಾಕ್ ಹೋಗಮ್ಮ. ಹ್ಞೂ ಹಾಕು.
ನಡ್ರಿ ಮೇಡಮ್, ಬ್ಯಾಗ್ ಇತ್ತು ಹೋ ನಡ್ರಿ.
ಹ್ಞೂ
ನೋಡ್ರಿ ಇಲ್ಲ ಐತ್ ನೋಡ್ರಿ ಲೊಕೇಶನ್, ಮಣ್ಗಡೆ ಐತ್ ನೋಡಿ, ಮಸ್ತ್ ಬರ್ತಾರ್ರಿ ಸೀನ್.
ಬಸ್ತ
ಮದುಮಗ ಮದುಮಗಳು ಇಬ್ರು ಗಿಚ್ಚ ಕಾಣ್ತಾರ ನೋಡ್ರಿ ಇಲ್ಲಿ. ನಡ್ರಿ.
ಏಕ್ ನಂಬರ್ ಅದ ಸೀನ್.
ಹಾ ಡೋರ್ ಹಾಕ್ರಿ, ಡೋರ್ ನೋಡ್ರಿ, ಅವ್ರದೇ ಗಾಡಿ ಅಂತೇಳಿ ಜೋರ್ ತಿರ್ತಾರ.
ಮತ್ತೆ ನನಗೆ ಡ್ರೈವರ್. ಹಾ ಬಡ್ಕಲ್ಲ ಸೀನ್ ಕರೆಕ್ಟ್ ಅದ ಈಗ.
ಹಾ
ಭಾರಿ ಲೊಕೇಶನ್ ಈಗ.
ಇದು ಯಾಕೆ ಕಾಣಲ್ಲ? ಹಾ
ಅದು ಬಿಡು ಹೋಲಿ, ಮೂರ್ದಿ ಹತ್ತಿನ ಅದಕ್ಕ ಅವಕ್ಕ ಬಟನ್ಗಳು ಬರ್ತಾವ.
ಬೇಕಿಲ್ಲ ಲೈಟ್ ಹೊಡ್ಲಾಕಲ್ಲಿ.
ನಾ ಎಲ್ಲ ಕರೆಕ್ಟ್ ಟೈಮಿಗೆ ಲೈಟ್ ನಿನಗೆ ಹೇಳ್ತೀನಿ. ಈಗ ಏನು ಮಾಡ್ಬೇಕು ಗೊತ್ತೇನು?
ಹಾಂ ರೀ ಹಾಂ ರೀ ಹಾಂ ನಡ್ರಿ.
ಅಲ್ಲಿ ಮದಿಮಗಳು ನಿಂತಾಳ, ಅಕ್ಕಿಗೆ ಏನು ಹೇಳೋದು, ಇಲ್ಲಿ ಕೈತಾ ಈಗ ಹಿಂಗೆ ಹಿಡೋದು ಈ ಥರ ಈ ಥರ ಶೂಟ.
ಹಾಂ
ಏ ಸಾಕು ಒಂದೇ ಸಲ ಅವ್ರಿಗೆ ಹೇಳ್ಬೇಕು, ನೀ ಹೋಗಿ ಹೇಳ್ಬೇಕು.
ಹಿಂಗ್ರಿ ಸಾಕ್ರ. ಹಾಂ ಹಾಂ ಹೇಳ್ತೀನಲ್ರಿ, ಹೇಳ್ತೇನೆ ರೀ, ತೋರಿ ಚಾಲು ಮಾಡ್ರಿ ಕ್ಯಾಮ್ರಾ.
ಹಾಂ ಹ್ಞೂ ಹೋಗಿ ಹೇಳು, ನನ್ನ ಮಾರಿ ಏನು ನೋಡ್ತಿ ಹೇಳು.
ಮೇಡಮ್ ಅವ್ರೆ ಸ್ವಲ್ಪ ಒಂದು ಹತ್ತು ನಿಮಿಷ ಬರ್ರಿ ನೀವು.
ಮೇಡಮ್ ಅವ್ರ ನೀವು ಈ ಕಡೆ ಬರ್ರಿ, ನೀವು ಬರ್ರಿ ಮೇಡಮ್ ಅವ್ರ ಈ ಕಡೆ.
ಅವ್ನು ನಮಗೆ ತಲೆ ಬಿ ಪಿ ಆದಿಸ್ಬೇಡ್ರಿ ಸುಮ್ಮನೆ. ಅಲ್ಲಿ ಹೋರಿ, ಅಲ್ಲಿ ಬಾಜು ಹೋರಿ.
ಇಲ್ಲ ಇಲ್ಲ, ಸಮಾಧಾನ ಹೇಳು, ಸಮಾಧಾನ ಹೇಳು.
ಹಾಂ ಸರ ಏ ಬಸ್
ಮುಂಜಾ ಶೂಟ ಫೋಟೋ ಶೂಟ್ ಆಗಲ್ಲಾಗ್ಯಾವ, ಅವರು ಟೆನ್ಷನ್ದಾಗ ಅದಾರ.
ಇದು ಇದು ಜರ ಮೇಡಮ್ ಜರ ಹಿಡ್ಕೊರಿ.
ಹಾ
ಸರ ಈ ಕಡೆ ಬರ್ರಿ ನೀವು.
ಹಾ ಹೇಳ. ಹಾ
ಸರ್ ನೀವು ಹಿಂಗೆ ಹಿಡಿಬೇಕ್ರಿ ಹುಡುಗಿ ಕೈ. ಹಾಂ ಹಿಂಗೆ ಹಿಡಿದು ಹಿಂಗೆ ತಿರ್ಬೇಕ್ರಿ, ಹಿಂಗೆ ತಿರ್ಬೇಕ್ರಿ.
ಏಯ್ ಏಯ್
ಏನ್ ಹಳೆ ತಿರ್ಗಿಸ್ತಾನ, ನೀ ಏನ್ ತಿರ್ಗಿಸ್ತಿದಿ? ಹೇಳ ತಿರ್ಗಿಸ್ತಾನ.
ಹೊಯ್ಕೋ ತೋರಿ ಸರ್. ನಾವು ನೀವೇ ನೀವೇ ಹೇಳೋರಿ.
ಹೋಗ್ ಹೋಗದ ಹೋಗ್ ಹೋಗು.
ಏನ್ರಿ ಏನು ಹೇಳ್ಕೊಟ್ರು ಬಾ ಬೈತಾಳಲ್ರಿ ಬಂದು.
ಸಮಾಧಾನ ಸಮಾಧಾನ ಮೇಡಮ್ ಅವರ ಮೇಡಮ್ ಅವರ ತಿಳಿಸಿ ಕೊಡಕ್ ಬಂದಾರ ಅವ್ರು.
ಏನ್ರಿ ಎರಡ್ ಸಲ ಹೇಳಿದ್ರಿ ಅಣ್ಣರಿ?
ತಿಳಿಸಿ ಹಿಂಗ ತಿರ್ಗಿಸಿ ಅವರೇ ತಿರ್ಗಿಸೋರು.
ಅಲ್ರಿ, ನನ್ನ ಹಳೇನ್ ಮುಂದ ಮಗಳಿಗೆ ಹಿಂಗ್ ತಿರ್ಗಿಸಿದ್ರ ನನ್ ಹಳೇನ್ ಮನ್ಸಿಗೆ ನೋವಾಗಂಗಿಲ್ಲನ್ರಿ?
ಮತ್ತೆ
ನೋಡಿ ಸುಮ್ಮದೀವ್ರಿ, ಇಲ್ಲ ಅಂದ್ರೆ ಇವ್ರಿಗೆ ನಮ್ಮ ಯಜಮಾನ್ರ ಮುಂದೆ ಹೇಳ್ತಿದ್ದೆ ನಾನು, ತಗೊಂಡ್ ಹೋಗು.
ಸರ್ ಲೈಟ್ ನಮ್ಮ ಲೈಟ್ ತರ್ರಿ, ನೀವೇ ಹೇಳೋರಿ. ನಾನು ನಾ ಇಲ್ಲಿದ್ರ ನೀವು ಒಂದು ಕೆಲಸ ಮಾಡಿರಿ, ತೋರಿ ತರ್ರಿ ಕ್ಯಾಮ್ರಾ ತರ್ರಿ.
ಮಮ್ಮಿ, ಇವ್ರು ವಿಡಿಯೋ ಮಾಡಕ್ ಬಂದಾರತ್ ನೋಡು, ಕ್ಯಾಮ್ರಾ ಮುಚ್ಚಳನ ತೆಗ್ದಿಲ್ಲ ಇನ್ನು.
ನೋಡಿ ಇವ್ರು ಫೋಟೋ ತೆಗೀದು ಹುಟ್ಟು ನೋಡಿ ಇವ್ರದ್ದು ಹೆಂಗೈತಿ ಇವ್ರದ. ನಾ ಮುಂದೆ ಇದ್ದು ಬಡ್ಕೊಂಡ್ರು ಹಿಂಗ, ಒಂದ್ ವೇಳೆ ಮುಂದಿರ್ಲಿಲ್ಲ ಅಂದ್ರೆ ಹೆಂಗ?
ಹೊಯ್ಕೋತ ಹೋಗುದವ ಆ ಕಡೆ.
ಹಾ ಹೋಗುದ. ನಮ್ಮ ಯಜಮಾನ್ರಿಗೆ ಬುದ್ಧಿಲ್ಲ, ಇವ್ರಿಗೆ ಅಂದ ಏನ್ ಪ್ರಯೋಜನ?
ಹ್ಮ್ ಹೌದು.
ನೋಡು ಗೌಡ ಕರ್ಕೊಂಬಂದು ಮೆಟ್ಲು ಹಿಡಿಸ್ತೇನೆ ನಮಗೆ. ಸುಮ್ಮ ಒಂದಿನ ಬಂದೀನಿ ಅವ್ನು ಖರ್ಚು ರೊಕ್ಕಿಲ್ಲ ಅಂತೇಳಿ, ನೀ ಹಿಂಗೆ ನಡ್ಸ್ಯಾರ ಅವರು.
ಅಪ್ಪಗೌಡ, ಆ ಮುಚ್ಚ ತೆಗಿಯೋ ಮಾರ. ಮುಚ್ಚ ತೆಗೆದ್ರ ತಾನೇ ಫಿಗರ್ ಕಾಣೋದು. ತೆಗಿಯ ಮುಚ್ಚ ಅದು.
ಜರ ಕತ್ಲ ಮೇಡಮ್ ಸ್ವಲ್ಪ ಲೈಟ್ ಅಲ್ಲಿ ಮುಂದೆ ಹಾಕ್ರಿ, ಅಲ್ಲಿ ಮುಂದೋರಿ. ಹಾಂ ಸ್ವಲ್ಪ ಮುಂದ್ರಿ. ಹಾಂ ಕರೆಕ್ಟ್.
ಏ ನನ್ ಮಕ್ಕಳದು ಹಳೆ ಮಗಳದು ಹಳೆ ಅಂತ ಫೋಟೋನೇ ಬರೋದಿಲ್ಲ, ಇದನ್ನ ಮುಂದೆ ಹಿಡಿದ್ರೆ ಹೆಂಗ್ ತೆಗಿದು?
ಸ್ವಲ್ಪ ಬಾಜು ತೆಗೀರಿ, ಮಾರಿ ಮ್ಯಾಗ ಹಿಡಿದ್ರಲ್ಲ.
ನೀ ಏನು ಭೂಮಿನೇ ತೋರ್ಸಾತಿ, ನನ್
ಹಾಂ
ಏ ಏ ಏ ಏ ಹುಚ್ಚುಳಿ ಮಗನ ಒಯ್ದು ಮನುಷ್ಯ ಇದೆ ದನ ಇದೆ ಅಲ್ಲಿ ಮ್ಯಾಲ
ಮಕ್ಕಳ ಮುಖ ತೋರ್ಸೋಲಿ. ಏನ್ ಕ್ಯಾಮ್ರಾ ಇದು? ಹಿಂಗ್ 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 ಹಿಂಗ್
ಓ ತೆಗಿ, ಇಳಿಸ್ರಿ ಇಳಿಸ್ರಿ, ಬೇಡ ಬೇಡ ಇಳಿಸ್ರಿ, ಸೌಕಾಸ್ರಿ.
ಕೂತೇನೆ ಅವನು ಇಳಿ ಮಗನ ತಳಗ ಇಳಿ.
ಹೋಗಿರಿ ಕೆಳಗೆ.
ಯಪ್ಪ, ನೀ ಮನುಷ್ಯ ಫೋಟೋ ತೆಗೆದು ಕಲಿಯಲೇ ನೀ ಜೀವನದಾಗ. ಇದಕ್ಕೆ ಕಟ್ ಮಾಡಿ ಕರೆಕ್ಟ್. ಹಾ ವೆರಿ ಗುಡ್.
ಇದು ಮೋತ್ಯಾ ಬಂದ್ ಹೊಡದ್ ಬಿಡು.
ಏ ತೆಗಿಯೋ
ಸೇಮ್ ಬರ್ಲು ಸೇಮ್ ಬರ್ಲು.
ಮೋತೆ ಬಂದು ಹೊಡೆದು ಬಿಡತ್ ನೋಡ್ರಿ.
ಏ ಹಂಗ ಅನ್ಬೇಡ್ರಿ ಮೇಡಮ್ ಅವ್ರ, ದಯವಿಟ್ಟು.
ಅದ್ ಎಲ್ ಬಂದ್ ಹೊಡದ್ರಿ ಅದು?
ಅವ ತೆಗಿತಾನ್ರಿ ತೆಗಿತಾನ್ರಿ, ಭಾಳ ಬ್ರಿಲಿಯಂಟ್ ಹುಡುಗ ಅದನ್ರಿ, ತೆಗಿತಾನ್ರಿ.
ಹಾಂ ಜರ ನಗುವ
ಹಾ ಹಾ ಏ ಹೇ
ಪಟ್ಕಲ.
ಸ್ವಲ್ಪ ಗಪ್ ಕುಂದ್ರಿ, ಫೋಟೋ ತೆಗಿತೀನಿ.
ಏ ನಾ ಹೇಳ್ತೇ ಮತ್ತೆ.
ಜರ ನಗುವ ಸ್ವಲ್ಪ, ಇನ್ನ ಸ್ವಲ್ಪ.
ಓ ಹೋ ವೆರಿ ಗುಡ್.
ಹಿಂಗ್ ಹಿಂಗ್ ಈ ಕಡೆ ಈ ಕಡೆ ಈ ಕಡೆ ಕ್ಯಾಮ್ರಾ ಈ ಕಡೆ.
ನೀವು ಮೇಡಮ್ ಸುಮ್ಮನೆ ನೀವು ನೀವು ನಿಮ್ಮ ಕೆಲಸ ನೀವು ಮಾಡ್ರಿ, ಫೋಟೋ ತೆಗಿಲ್ ಬ್ಯಾಡ್ರಿ.
ಮಮ್ಮಿ ಸುಮ್ಮನೆ.
ತೆಗಿ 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 ಮೇಡಮ್ ಅವ್ರ, ದಯವಿಟ್ಟು ಜರ ಸಮಾಧಾನ ರೀ.
ತೆಗಿತಾರ ಗಪ್ಪಿರು.
ನೀವು ಫೋಕಸ್ ಲೈಟ್ ಹೇಳ್ರಿ.
ಜರ ಅಲ್ಲಿ ತೆಗಿಯವ, ಅಲ್ಲಿ ತೆಗಿಯ ಹೊರಗ.
ಹಾ ಆ
ಹೇಳ್ತೆ.
ಸರ್ ನೀವು ಸ್ವಲ್ಪ ಸ್ಮೈಲ್ ಮಾಡ್ರಿ.
ಓಹೋ ಏನ್ ಸೆಟ್ ಮಾಡೋರು.
ಜರ ಜರ ನಗುವ ಅವಿ ನಗು ಸ್ವಲ್ಪ. ಏ ಗಪ್ಪ ಮಾರ, ಕೊಡ್ತೀನಿ ಬೇಡ. ಏ ಯಾವಾಗ ಗಂಡ ಹೇಳು. ಹಾ ಈ ಕಡೆ ಜರ ಬಸ್ರಿ ಮೇಡಮ್, ಜರ ಸರಿ ಸರ್ ಮಾರ, ಸರ್ ಬನ್ನಿ ಸರಿ ನೀವು. ಜರ ನೋಡು, ಕಾಲ್ ಬಿಟ್ಟ ನೋಡು ನಮ್ದು. ಹಾ ಇಲ್ಲ ನೋಡು ಫೋಟೋ ಅಂದ್ರ ಬಾರಿ ಬರ್ತದ. ಹೌದಲ್ಲ? ಶಬಾಷ್, ಬತ್ ನೋಡು. ಈಗ ಬರ್ತದ. ಬಾ ಬಾ.
ಹತ್ತೊಂದು ಭಾರಿ ಬತ್ರಿ ಫೋಟೋ.
ತೋರ್ಸು ನನಗೂ ತೋರ್ಸು.
ಜರ ನಿಂದ್ರಿ ಮೇಡಮ್, ಚೆಕ್ ಮಾಡ್ತೀರಿ ನಾವು ನಿಮಗೆ ತೋರಿಸ್ತೀವಿ.
ಒಂದು ನಿಮಿಷ ರೀ ಮೇಡಮ್ ಅವ್ರ, ಒಂದು ನಿಮಿಷ. ನಾವು ಚೆಕ್ ಮಾಡಿ ನಿಮಗೆ ತೋರಿಸ್ತೀರಿ, ಕ್ಲಿಯರಿಟಿ ಗೊತ್ತಾಗ್ಬಿಡ್ತಾರೆ. ಎಲ್ಲೋ ಲೇ ಅಡ್ಡ ಬಿದ್ದು ಎದ್ದು ನಿಂತು ಕ್ಲಿಕ್ ಕರೆ ಮಾಡಿ ಇಲ್ಲ
ಏ ಕ್ಲಿಕ್ ಮಾಡೀನ್ರಿ ಗೌಡ್ರೆ. ಮೆಮ್ರಿ ಕಾರ್ಡ್ ಮೆಮ್ರಿ ಕಾರ್ಡ್ ಇಲ್ಲಂತ್ರಿ.
ಮತ್ತೇನು ಕಾಣ ಕತ್ಲೆ ಹೊಡಿತಾರಪ್ಪ ಅವ್ರು.
ಹಾಂ
ಈಗ ಒಂದು ಕೆಲಸ ಮಾಡಿ, ಈ ಶೀನೇ ಕ್ಯಾನ್ಸಲ್, ಪ್ಯಾಕಪ್, ನಾಳೆ ಬರೋಣ.
ಹಾಂ ಹಾಂ ನಾಳೆ ಬರಮ್ರಿ ಮೇಡಮ್, ನಾಳೆ ಬರಮ್ರಿ.
ಹ್ಞೂ ಈ ಶೀನೇ ಕ್ಯಾನ್ಸಲ್ ರೀ.
ಕ್ಲೈಮೇಟ್ ಭಾಳ ಐತ್ರಿ. ಹ್ಞೂ ಕ್ಯಾನ್ಸಲ್ ಮಾಡ್ರಿ.
ಹ್ಞೂ ನೋಡ್ರಿ ಪ್ಯಾಕಪ್.
ನಿಮ್ಮ ಮುಚ್ಚಳ ರೀ
ಈಗ ತೆಗ್ದಿದ್ ಫೋಟೋ ತೋರಿಸ್ರಿ.
ಅದು ಸ್ವಲ್ಪ ಜರ ಚಿಕ್ಕ ಚಿಕ್ಕ ಬರ್ಲಾಗತ್ತರಿ
ಇನ್ನ ಈಗ ತೆಗ್ದಿದ್ದು ಫೋಟೋ ತೋರಿಸ್ರಿ.
ಅವ್ರ ನಾಳೆ ತೋರಿಸ್ತೀರಿ ನಾಳೆ.
ನೋಡು, ಹೆಂಗಾರ ಮಾಡು.
ಏನ್ ನೋಡ್ಲಿ ಇನ್ನು ಗೊತ್ತಾಗಲ್ಲೇನು ಮೆಮ್ರಿ ಕಾರ್ಡ್ ಹಾಕ್ಬೇಕಂತ ಹೇಳಿ.
ಮೆಮ್ರಿ ಕಾರ್ಡ್ ಇಲ್ಲಾರ್ದೆ ಎಷ್ಟೋ ತಕ ಫೋಟೋ ತೆಗದ್ರಿ. ಎಂತ ಫೋಟೋ ಅವ್ರ ತೆಗದ್ರಿ?
ಮಾಮಿ ನನ್ನ ಫೋಟೋ
ಐದ್ರ ಬಾಯಾಗ ಮಣ್ಣು. ಎಂತ ಫೋಟೋಗ್ರಾಫರ್ನಾರ ಕಳಿಸಿದ್ರ ನಿಮ್ ಪಪ್ಪ?
ನಂಗೆ ಬೇಕು ಫೋಟೋ, ನಂಗೆ ಫೋಟೋ ಬೇಕ್ರಿ,
ಆಯ್ತು ರೀ, ಕೊಡ್ತೀರಿ
ಕೊಡ್ತೀವ್ರಿ ನಡ್ರಿ.
ನಂಗೆ ಈಗ ಬೇಕ್ರಿ.
ಬಾ, ಅವ್ರು ಕೊಟ್ಟಂಗೆ ನಾವ್ ತಗೊಂಡಂಗೆ ಬಾ. ಪಪ್ಪಾಗ ಹೇಳುನ್ ಬಾ.
ಮೇಡಮ್ ಅವ್ರ. ಈಗ ರೀ ನಮಗೆ ನಮಗೆ ಬಿಟ್ಟು ಹೋಗ್ಬೇಡ್ರಿ
ಏ ಹೋಗ್ಬಿಡ್ರಿ, ಇನ್ ಹೋರಿ. ಮಾತೇ ಬೇಡ, ನೀವು ಬರ್ಬೇಡ್ರಿ ನಮ್ ಗಾಡಿ ಮೇಲೆ. ನೀವು ಬರಾಕೆ ಹೋಗ್ಬೇಡ್ರಿ, ನಾವ್ ಕರ್ಕೊಂಡು ಹೋಗಲ್ಲ.
ನನ್ನ ಗಾಡಿ ಯಾರು ಹೊಡಿತಾರ್ರಿ ಗಾಡಿ?
ನಾವ್ ಹೋಗ್ತೀವಿ ಡ್ರೈವರ್ ಕರ್ಕೊಂಡು ಹೋಗ್ರಿ.
ನೋಡ್ರಿ, ದಯವಿಟ್ಟು ಮೇಡಮ್.
ಬೇಡ ಬೇಡ ಹೋಗ್ರಿ.
ಮಾಮಿ ನಾ ಹೊಡಿತೀನಿ.
ಏ ಬಾಚಿನಿ.
ಎಂತವಿದಾವ ಮರ ನೀ, ನಿನ್ನ ಕೈ ನಾ ಬಂದಿನ ಕಲೀಲಕ್ಕ ಗೊತ್ತಾಗಲ್ಲ ಏನ್ ತರ್ಬೇಕಂತ ಮೆಮ್ರಿ ಕಾರ್ಡ.
ಏ ಏನು ಹುಚ್ಚಿದು ನನ್ನ ಮೇಲೆ ಬರ್ತೆ ಇವ್ ಅವನು ತಾಸುಗಟ್ಲೆ ನೀವು ಬರ್ಲಾರ ಬಟ್ಟಿಗೆ ನನ್ನ ಹಣೆ ಬರಕ. ಸ್ವಲ್ಪ ನೀ ಜಲ್ದಿ ಬಂದಿದ್ದಪ್ಪ ಅಂದ್ರೆ ಮೆಮ್ರಿ ಕಾರ್ಡ್ ಒಳಗೆ ಇಟ್ಕೊಂಡೆ ಬರ್ತಿದ್ದೆ. ನಿನಗೆ ಫೋನ್ ಹಚ್ಚಿ ಫೋನ್ ಹಚ್ಚಿ ಅದು ನೆನಪಾರಿ ಬಂದ್ಬಿಟ್ಟೆ ನೋಡು, ಒಟ್ಟು ಸಾಮಾನ್ಯ ಹಾಕೊಂಡು.
ಆಯ್ತು ಬಾ, ಬ್ಯಾಗ್ ತಗೊಂಡ್ ಬಾ.
ಹ್ಞೂ
ಈಗ ಇನ್ನೊಂದ್ ಸಾರಿ ನೀ ಕೆಲಸ ಹಿಡಿಬೇಕಾದ್ರ ಅವ್ರವ್ ಬರ್ಬಾರ ಸಂಗಟ ಈಗ ಹೇಳ್ತ ನೋಡ.
ಯಾರವ್ವ?
ಹುಡುಗಿ ಅವ್ವ.
ಹುಡುಗಿ ಅವ್ವ ಬರಲ್ತ್ವ?
ಹ್ಞೂ ನೀ ಯಾರ ತಗೊಂಡಿ?
ಹುಡು ಹುಡುಗಿ ಅಪ್ಪ ಬಂದ್ರೆ ನಡೀತಲ್ಲ.
ಯಾರೋ ಬೇಡ ಮರ, ಕಿರಿಕಿರಿ ಇರ್ತದ ಭಾಳ ಕುಡ್ದು. ಪಾಪ ಕೊಡ್ರಿ ನನ್ನ ಪೇಮೆಂಟ್ ರೀ.
ಹಾಂ ಅಲ್ಲಿ ಅವ್ರ ಮೆಟ್ಲೆ ಹೊಡೆದಾರ, ಅದೇ ಪೇಮೆಂಟ್ ನಾನು ನಿನಗೆ ಕೊಡ್ಬೇಕಾಗ್ತದ ನೋಡು. ಏನೋ ಪೇಮೆಂಟ್ ಹತ್ತಿ ಇವನು ಅವನ ಅಲ್ಲಿ ಹೋಗಿ ಕೈಯಾಗ ಕೈ ಹಾಕಿ ತಿರುತ್ತಾನಲ್ಲಿ.
ನೀವೇ ಹೇಳಿರಲ್ರಿ ತೋರ್ಸತ್ತೇಳಿ.
ಹಂಗ ತಿರುಸ್ರಿ ಅಂತ ಹೇಳಪ್ಪ ಅಂತ ಹೇಳಿ ನಿನಗ ಹೋಗಿ ಕೈಯಾಗ ತೊಗೊಂಡು ತುರುಸ್ಲಕತ್ತಾನ ಗರ್ರ ಗರ್ರ ಗರ್.
ಹೇಳಂದ್ರಿ ನೀವು, ನನಗೆ ಗೊತ್ತಾಗಿಲ್ರಿ.
ಮನುಷ್ಯ ಇದೆ ಏನಿದೆ ಇವನು ಅವನು
ತೋರ್ ತೋರ್ ಬರ್ರಿ ಬರ್ರಿ ಜಲ್ದಿ ಬರ್ರಿ ಒಂದು.
ಮತ್ತ ಮ್ಯಾಲ ಪೇಮೆಂಟ್ ಬೇಡತಾನ ಮಗ.